ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕಳೆದ ವರ್ಷನೂ ಕೂಡ ಗಣೇಶೋತ್ಸವದ ಮೇಲೆ ಕಲ್ಲು ದಾಳಿಯನ್ನು ಕಲ್ಲು ಬಿಸಾಡಿದ್ರು. ಈ ಸಾರಿ ಪೆಟ್ರೋಲ್ ಪಂಪ್, ತಳವಾರು ಇದರ ಸನ್ನದ್ಧರಾಗಿ ಬಂದಿದ್ರು. ಅದಾದ ನಂತರ ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ, ಆ ನಂತರ ದಾವಣಗೆರೆಯಲ್ಲಿ ಘಟನೆ ನಡೆದಿದೆ. ಅದರಲ್ಲೂ ಕೂಡ ಈ ಪೊಲೀಸ್ ಎಫ್ I R ಅಲ್ಲಿ ಹಿಂದೂಗಳನ್ನು ಹತ್ಯೆ ಮಾಡುವಂತ ಉದ್ದೇಶವನ್ನು ಇಟ್ಕೊಂಡಿರುವಂತ ಪೊಲೀಸರೇ ಸುಮೋಟೋ ಎಫ್ I R ನಲ್ಲಿ ದಾಖಲು ಮಾಡಿದ್ದಾರೆ. ತುಮಕೂರಿನಲ್ಲಿ ಗಲಾಟೆ ಆಗಿದೆ. ನಿನ್ನೆ ಚಾಮರಾಜಪೇಟೆಯಲ್ಲಿ ಈದ್ಗಾ ಮೈದಾನದ ಹತ್ರ ಇಟ್ಟಿರುವಂತಹ ಗಣೇಶೋತ್ಸವದ ಮೆರವಣಿಗೆಗೆ ಡಿಜೆ ಕಟ್ಟಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಗಲಾಟೆ ಆಗಿದೆ. ಹಾಗೆ ನಾರ್ತ್ KARNATAKAದಲ್ಲೂ ಕೂಡ ಎಲ್ಲಾ ಕಡೆ ಗಲಾಟೆಗಳಾಗ್ತಾ ಇದೆ. ಅಂದ್ರೆ ಇದನ್ನೆಲ್ಲ ನೋಡಿದಾಗ ಈ ವರ್ಷ ನಡೀತಾ ಇರುವಂತ ವ್ಯವಸ್ಥಿತ ಮತ್ತು ಅವ್ಯಾಹತ ದಾಳಿಗಳನ್ನು ನೋಡಿದ್ರೆ ಇದು ರಾಜ್ಯ ಸರ್ಕಾರದ ಕುಮ್ಮಕ್ಕಿನೊಂದಿಗೆ ಮುಸಲ್ಮಾನರು ನಡೆಸ್ತಾ ಇರುವಂತ ದಾಳಿ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಶ ಸಂದೇಹ ಬೇಡ. ಯಾಕೆಂತಂದ್ರೆ ಈ ಸಾರಿ ಎಲ್ಲ ಒಂದೊಂದ್ ಕಡೆ ಗಲಾಟೆಗಳಾಗ್ತಿತ್ತು. ಈ ಸಾರಿ ಇಡೀ ರಾಜ್ಯಾದ್ಯಂತ ಹೆಚ್ಚು ಕಡಿಮೆ ಎಲ್ಲಾ ಗಣೇಶೋತ್ಸವದ ಮೇಲೂ ಕೂಡ ದಾಳಿಗಳಾಗ್ತಿದ್ವಿ. ಅಂದ್ರೆ ಎಲ್ಲ ಇನ್ನು ಮುಂದಿನ ವರ್ಷ ಬಂದ ಕೂಡಲೇ ಈ ರೀತಿ ಗಣೇಶೋತ್ಸವದ ಮೇಲೆ ದಾಳಿ ಆಗುತ್ತೆ, ಈ ತರ ಗಲಭೆ ಆಗುತ್ತೆ ಅಂತ ಹೇಳಿ ಒಂದೊಂದೇ ರಿಸ್ಟ್ರಿಕ್ಷನ್ ಆಗ್ತಾ ಗಣೇಶೋತ್ಸವವನ್ನೇ ಮುಗಿಸಿಬಿಡಬೇಕು ಅನ್ನೋ ಒಂದು ಉದ್ದೇಶ ಈ ಸರ್ಕಾರಕ್ಕೆ ಮುಸ ಮುಸಲ್ಮಾನರಿಗೆ ಇದೆ ಅನ್ನೋದು ಇದರಿಂದ ಸ್ಪಷ್ಟವಾಗ್ತಿದೆ. ಇಲ್ಲಾಂದ್ರೆ KARNATAKAದ ಇತಿಹಾಸದಲ್ಲಿ ಎಲ್ಲೋ ಒಂದು ಕಡೆ ಅಲ್ಲಿ ಘಟನೆಗಳು ವಿರಳವಾಗಿ ಘಟನೆಗಳನ್ನು ಸಂಭವಿಸ್ತಿದ್ವು. ಆದ್ರೆ ಈ ಸರಿ KARNATAKAದ ಮೂಲೆ ಮೂಲೆಗಳಲ್ಲೂ ಕೂಡ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮಾಡುವಂತ, ಪೆಟ್ರೋಲ್ ಬಾಂಬ್ ಹಾಕುವಂತಹ ಘಟನೆಗಳು ಸಂಭವಿಸ್ತಾ ಇದಾವೆ ಅಂತಂದ್ರೆ ಇದು ಗಣೇಶೋತ್ಸವವನ್ನು KARNATAKAದಲ್ಲಿ ಮುಗಿಸಿ ಬಿಡಬೇಕು ಅನ್ನೋ ಒಂದು ವ್ಯವಸ್ಥಿತ ಹುನ್ನಾರದ ಭಾಗವಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅನುಮಾನ ಬೇಡ.
ಸರ್, ಇದಕ್ಕೆ ರಾಜ್ಯದಲ್ಲಿ ಅಪರಾಧ ಕೃತ್ಯಗಳು ಜಾಸ್ತಿ ಆಗ್ತದೆ, ವಿಶೇಷವಾಗಿ ಬೆಂಗಳೂರು.
ಸಿದ್ದರಾಮಯ್ಯನವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಇದೇ mysuru ಇನಲ್ಲಿ ರಾಜು ಹತ್ಯೆನಾಯ್ತು, ಪ್ರವೀಣ್ ಅದೇ ರೀತಿಯಲ್ಲಿ ಮಾಗಳಿ ರವಿನೂ ಹತ್ಯೆ ಹತ್ಯೆನೂ ಆಗಿತ್ತು, ಅದೇ ಅದೇ ರೀತಿ ಶಿಖಾ ಅವ್ರ ಮೇಲೆ ದಾಳಿ ಆಗಿತ್ತು, ರಶ್ಮಿ ಮಹೇಶ್ ಅವ್ರ ಮೇಲೆ ದಾಳಿ ಆಯ್ತು, ಇಡೀ ರಾಜ್ಯಾದ್ಯಂತ ಅಧಿಕಾರಿಗಳ ಮೇಲೆ ದಾಳಿ ಆಗಿತ್ತು. ಪಿ ಎಸ್ ಐ ಜಗದೀಶ್ಗೆ ಕಳ್ಳ ಬಂದು ಡ್ರ್ಯಾಗರ್ ಅಲ್ಲಿ ಚುಚ್ಚುವಂತದ್ದಾಗಿತ್ತು, ಕಳ್ಳ ಗುಂಡೇಟ್ ಹಾಕಿ ಮಲ್ಲಿಕಾರ್ಜುನ ಬಂಡೆ ಹತ್ಯೆ ಆಯ್ತು. ಈ ರೀತಿ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲ, ಜನರಿಗೂ ರಕ್ಷಣೆ ಇಲ್ಲ. ಸಿದ್ದರಾಮಯ್ಯನವ್ರು ಬಂತು ಅಂದ್ರೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋರಿಗಿಂತ ಅದನ್ನ ಮುರಿಯೋರಿಗೆ ಹೆಚ್ಚು ರಕ್ಷಣೆ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಆದ್ರೆ ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ನಾನು ಮುಸಲ್ಮಾನರಿಗೆ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಮುಸಲ್ಮಾನರೇ, ನೀವು ನಿಮ್ಮನ್ನು ಎಲ್ಲರೂ ಒಟ್ಟಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮುಸಲ್ಮಾನ ಸಮಾಜದಲ್ಲಿರುವಂತ ಪುಂಡರು, ಗಲಭೆಕೋರರು ಯಾರಿದ್ದಾರೆ ಅವ್ರನ್ನ ಖಂಡಿಸುವಂತ ಕೆಲಸವನ್ನ ಯಾವ ಮುಲ್ಲಾನು ಮಾಡ್ತಾ ಇಲ್ಲ, ಯಾವ ಇಮಾಮು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇಡೀ ಸಮಾಜವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ಗುರಿಯಾಗಿ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಮುಸಲ್ಮಾನರೇ, ಹಿಂದೂಗಳನ್ನ ನೀವು ಅಂಡರ್ ಎಸ್ಟಿಮೇಟ್ ಮಾಡಕ್ ಮಾಡಕ್ ಹೋಗ್ಬೇಡಿ. ನ್ಯೂಕ್ಲಿಯರ್ ಬಾಂಬನ್ನ ಮಾಡಿರುವಂತ ಹಿಂದೂಗಳಿಗೆ ಪೆಟ್ರೋಲ್ ಬಾಂಬನ್ನ ಮಾಡುವಂತ ಮಾಡೋದಕ್ಕೆ ಬರಲ್ಲ ಅಂತ ತಿಳ್ಕೊಳ್ಬೇಡಿ.
ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಮಾಡಿರುವಂತ ಹಿಂದೂಗಳಿಗೆ ಕಲ್ಲನ್ನು ಬಿಸಾಡಕ್ ಬರಲ್ಲ ಅಂತ ಅನ್ಕೊಳ್ಬೇಡಿ. ಅದೇ ರೀತಿಯಲ್ಲಿ ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿಯನ್ನ ರನ್ ಮಾಡ್ತಾ ಇರೋ ಹಿಂದೂಗಳಿಗೆ ನಿಮಗೆ ನಿಮ್ಮ ವಿರುದ್ಧ ಆಕ್ರಮಣ ಮಾಡ್ಲಿಕ್ಕೆ ಕೈಗೊಂದು ಕಲ್ಲು ಎತ್ಕೊಳ್ಳಕ್ಕೆ ಬರಲ್ಲ ಅಂತ ತಿಳ್ಕೊಳ್ಬೇಡಿ. ಅದೇ ರೀತಿನಲ್ಲಿ ಇವತ್ತು ಚಂದ್ರನ ಮೇಲೆ, ಸೌತ್ ಪೋಲ್ ಮೇಲೆ ನಮ್ಮ ನೌಕೆನ ಇಳಿಸಿದ್ವಿ, ನೀವಿನ್ನು ಚಂದ್ರನ ಆರಾಧನೆ ಮಾಡ್ತಿದ್ವಿ, ಆ ಚಂದ್ರನ ಮೇಲೆ ನಮ್ಮ ನೌಕೆನ ಇಳಿಸಿರುವಂತವ್ರು ನಾವು. ನಮಗೆ ಈ ಗುಜರಿಗಳು, ಟಾಂಗಾಗಳು ಇವರು ಮಾಡುವಂತಹ ಈ ಪೆಟ್ರೋಲ್ ಬಾಂಬ್ ಅನ್ನು ಮಾಡಕ್ ಬರಲ್ಲ ಹಿಂದೂಗಳಿಗೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಮಗೆ ನ್ಯೂಕ್ಲಿಯರ್ ಬಾಂಬ್ ಮಾಡಿರೋರಿಗೆ ಈ ಗುಜರಿ ಟಾಂಗಾಗಳು ಮಾಡೋ ಕೆಲಸ ನಮಗೂ ಬರುತ್ತೆ. ಆದ್ರೆ ನಾವು ಈ ದೇಶದ ಶಾಂತಿ ಮತ್ತು ಸುರಸ್ ಸುರಕ್ಷತೆ ದೃಷ್ಟಿಯಿಂದ ಸುಮ್ಮನಿದೀವಿ. ಆದ್ರೆ ನಮ್ಮ ಮೌನವನ್ನ, ನಮ್ಮ ತಾಳ್ಮೆಯನ್ನ, ನಮ್ಮ ಸೌಹಾರ್ದ ಭಾವನೆಯನ್ನ ನೀವು ಏನಾದ್ರೂ ಕೂಡ ನಮ್ಮ ಪುಕ್ಕಲತನ ಅಂತ ಹೇಳಿ ನೀವು ಅಂಡರ್ ಎಸ್ಟಿಮೇಟ್ ಮಾಡಿದ್ರೆ ಅಥವಾ ತಪ್ಪಾಗಿ ಭಾವಿಸಿದ್ರೆ, ಒಬ್ಬೊಬ್ಬ ಹಿಂದೂನು ಕೂಡ ಕೈಯಲ್ಲಿ ಒಂದೊಂದು ಕಲ್ಲಿಟ್ಕೊಂಡ್ರೆ ನಿಮ್ಮ ನೀವು ನಿಮಗೆ ಉಳಿಗಾಲ ಇರಲ್ಲ. ಅದನ್ನ ಅರ್ಥ ಮಾಡಿಕೊಂಡು ನೀವು ಇನ್ನು ಮುಂದೆ ಎಚ್ಚರಿಕೆಯಿಂದ, ಗೌರವಯುತವಾಗಿ ಹಾಗೂ ಹದ್ದು ಬಸ್ತಿನಲ್ಲಿ ಇರುವಂತದನ್ನು ನೀವು ಕಲ್ತ್ಕೋಬೇಕು. ಹಾಗೆ ನಿಮ್ಮ ಈ ಮುಲ್ಲಾಗಳಿಗೆ, ಇಮಾಮ್ಗಳಿಗೆ ಹಾಗೂ ಮುಸಲ್ಮಾನ ಸಮುದಾಯದಲ್ಲಿರುವಂತಹ ಬುದ್ಧಿಜೀವಿಗಳಿಗೆ ಹೇಳಿಕ್ ಬಯಸ್ತೇನೆ, ನಿಮ್ಮಲ್ಲಿರುವಂತಹ ಪುಂಡ್ರನ್ನ, ಈ ರೀತಿ ಗಲಭೆಕೋರರನ್ನ, ಈ ತರ ಸಮಾಜಘಾತಕ ಶಕ್ತಿಗಳನ್ನ ದಂಡಿಸುವಂತ, ಖಂಡಿಸುವಂತ ಕೆಲಸವನ್ನ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ಸಮಾಜ ಇವರ ಮಾಡಿ ಇವರು ಮಾಡುವಂತಹ ಕುಕೃತ್ಯ ಏನಿದೆಯಲ್ಲ ಅದರ ಕೆಟ್ಟ ಹೆಸರನ್ನ ಇಡೀ ಸಮಾಜ ಪಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನೀವು ಕೂಡ ಸೈಲೆಂಟ್ ಆಗಿರೋ ಮುಖಾಂತರ ನೀವು ಕೂಡ ಹೊಣೆ ಆಗಿರ್ತೀರಿ.
ಸರ್, ಈಗ ತಿರುಪತಿಯ ಲಡ್ಡು ವಿಚಾರ ಗಮನಿಸ್ತಾ ಇದ್ದೀರಿ.
ನಲವತ್ತೇಳರಲ್ಲೇ ಭಾರತದ ಅಭಿಮಾನ ಶೂನ್ಯ ತಿಳಿಗೇಡಿ ಹಿಂದೂಗಳು ಈ ಮುಸಲ್ಮಾನರು ಕ್ರೈಸ್ತರಿಂದ ಏನೇನು ಅಪಾಯ ಇದೆ ಅಂತ ಅವತ್ತೇ ಅರ್ಥಕೊಳ್ಬೋದಿತ್ತು. ಅವತ್ತೇ ಅಂಬೇಡ್ಕರ್ ಹೇಳಿದಾಗೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಹೋಗ್ಬೋದಿತ್ತು. ಆದ್ರೆ ಅವತ್ತೂ ಕೂಡ ಗಾಂಧಿ ಮಾತು ಕೇಳ್ಕೊಂಡು ಇವ್ಯಾವು ಮಾಡ್ಲಿಲ್ಲ. ಆದ್ರೆ ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತ ನೋಡಿ. ಜಮ್ಮು ಕಾಶ್ಮೀರ ಒಂದು ರಾಜ್ಯ ಮುಸಲ್ಮಾನರ ಕೈಗೆ ಹೋದ ಕೂಡಲೇ ಅಲ್ಲಿರುವಂತ ಕಾಶ್ಮೀರಿ ಪಂಡಿತರನ್ನ ಸಾರಾ ಸಗಟಾಗಿ ಆಚೆ ದಬ್ಬಿದ್ರು. ಆಂಧ್ರ ಪ್ರದೇಶ ಒಂದು ರಾಜ್ಯ ಕ್ರೈ ಕ್ರೈಸ್ತನ ಕೈಗೆ ಸಿಕ್ತು. ಪವಿತ್ರವಾದಂತ ತಿರುಪತಿ ತಿಮ್ಮಪ್ಪನ ಲಡ್ಡುನಲ್ಲಿ ಹಂದಿ ಕೊಬ್ಬು, ದನದ ಕೊಬ್ಬು, ಮೀನಿನೆಣ್ಣೆಯನ್ನು ಹಾಕುವಂತಹ ಕುಕೃತ್ಯವನ್ನು ಮಾಡಿ ಇಡೀ ಹಿಂದೂಗಳ ನಂಬಿಕೆಗೆ ಹೊಡೆಯುವಂತ ಕೆಲಸವನ್ನ ಜಗನ್ಮೋಹನ್ ರೆಡ್ಡಿ ಎಂಬ ಕ್ರೈಸ್ತ ಮಾಡಿದ್ದಾನೆ. ಇನ್ನಾದ್ರೂ ಕೂಡ ಹಿಂದೂಗಳ ಅರ್ಥ ಮಾಡ್ಕೊಳ್ಬೇಕು. ಯಾವ ಏನು ನಾವು ಹಿಂದುತ್ವಕ್ಕೆ ಪರವಾಗಿರುವಂತವ್ರು ಮುಸಲ್ಮಾನರ ಸಂಖ್ಯಾಬಾಹುಳ್ಯ ಮತ್ತು ಕ್ರಿಶ್ಚಿಯನ್ರ ಮತಾಂತರದ ಬಗ್ಗೆ ಮಾತನಾಡಬೇಕಾದ್ರೆ ನಮ್ಮ ಬಗ್ಗೆನೇ ಒಂದ್ ರೀತಿ ಅಬದ್ಧವಾದಾಗಿ ನುಡಿತಾ ಇದ್ದಂತ ಹಿಂದೂಗಳು ಇನ್ನಾದ್ರೂ ಅರ್ಥ ಮಾಡ್ಕೊಳ್ಬೇಕು. ಮುಸಲ್ಮಾನರ ಕೈಗೆ, ಕ್ರೈಸ್ತರ ಕೈಗೆ ಒಂದೊಂದೇ ರಾಜ್ಯಗಳು ಹಿಂಗೆ ಹೋಗ್ತಾ ಇದ್ರೆ ಮುಂದೊಂದಿನ ಭಾರತದಿಂದ ಹಿಂದೂಗಳ ಪಲಾಯನ ಮಾಡುವಂತಹ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ ಅನ್ನೋದನ್ನ ಇವತ್ತು ನೀವು ತಿರುಪತಿ ತಿಮ್ಮಪ್ಪನ ಲಡ್ಡುವಿನ ವಿಚಾರದಲ್ಲಿ ನಡೆದಿರುವಂತಹ ಘಟನೆಯನ್ನು ತಿಳ್ಕೊಂಡಾದ್ರೂ ಕೂಡ ಇವರು ಅರ್ಥವನ್ನು ಮಾಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಅರ್ಕಾವತಿ ರೀಡು ಪ್ರಕರಣ.
ಎಲ್ಲರಿಗೂ ಕೂಡ ವಿನಮ್ರವಾಗಿ ಈ ಮಹಿಷಾನ ಅಭಿಮಾನಿಗಳು ಯಾರಿದ್ದಾರೆ, ಮಹಿಷನನ್ನ ದೇವರು ಅಂತ ಯಾರ್ಯಾರು ನಂಬಿದ್ದಾರೆ, ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು, ನಿಮ್ಮ ಮನಸ್ಸೊಳಗಡೆ ಸ್ಪಷ್ಟವಾಗಿ ತಿಳ್ಕೊಂಬಿಡಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಈ ಹಿಂದೆ ಆಗಿದ್ದಾಗ ಈ ಮಹಿಷಾ ದಸರಾ ಪ್ರಾರಂಭ ಮಾಡಿದ್ರಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸರ್ಕಾರ ಬಂದಾದ ಕೂಡಲೇ ನಿಲ್ಲಿಸ್ಬಿಟ್ಟಿದೀವಿ ಇದನ್ನ. ಸಿದ್ದರಾಮಯ್ಯನವರೇ ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ನೀವು ಮಾಡೇ ಮಾಡ್ತೀವಿ ಅಂತ ವೀರಾವೇಶದಿಂದ ಹೇಳ್ತಾ ಇದ್ರಿ. ಅವತ್ತು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ರು ಕೂಡ ಪ್ರತಾಪ್ ಸಿಂಹ ಹಾಗೂ ನನ್ನ ಜೊತೆ ವತ್ಸಣ್ಣ ಸೇರ್ಬಿಟ್ಟು ನಮ್ಮನ್ನ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಾವು ಅವತ್ತೂ ಕೂಡ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ರು ಕೂಡ ನಡೆಯಕ್ ಬಿಟ್ಟಿಲ್ಲ, ಮುಂದೆನೂ ಬಿಡಲ್ಲ. ಆದ್ರೆ ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳುವಂಥದ್ದು ಇಷ್ಟೇನೆ, ನೀವು ಮಹಿಷನ್ ಮೇಲೆ ವಿಶ್ವಾಸ ಇದೆಯಾ, ನಂಬಿಕೆ ಇದೆಯಾ? ಆಯ್ತು ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದ್ರೆ ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗ್ತಿದೆ ಅಂತ ನೀವು ನೋಡಿ. ಗಣೇಶೋತ್ಸವ ಮೆರವಣಿಗೆ ಮೇಲೆ ಬೀಳ್ತಾ ಇರುವಂತ ಕಲ್ಲು ಇರ್ಬೋದು, ಪೆಟ್ರೋಲ್ ಬಾಂಬ್ಗಳನ್ನು ನೋಡಿ. ನಾವು ಹಿಂದೂ ಸಮಾಜವಾಗಿ ನಾವು ಒಟ್ಟಿಗೆ ಇಲ್ಲ ಅಂತಂದ್ರೆ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿ. ಇವತ್ತು ಗಣೇಶೋತ್ಸವ ಮೆರವಣಿಗೆ ಮೇಲೆ ಕಲ್ಲು ಬಿಸಾಕ್ತಿದ್ರೆ ಮುಸಲ್ಮಾನರು. ನಾಳೆ ಮಹಿಷನು ಅವ್ರನ್ನೇನು ಒಪ್ಪಲ್ಲ, ಅಲ್ಲನ್ನು ಬಿಟ್ರೆ ಯಾರು ಪೂಜೆಗೆ ಭಾಜನರಾಗಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಮುಸಲ್ಮಾನರು ನಂಬಿರುವಂತವ್ರು. ಅವರು ನಿಮ್ಮ ಮಹಿಷನ್ ಪ್ರೊಸೆಷನ್ ಮೇಲೆ ಕಲ್ಲೊಡೆಯಲ್ಲ ಅಂತ ಅನ್ಕೊಂಡಿದೀರಾ? ನಿಮ್ಮ ಅಶೋಕಪುರಮಿಗೂ ಬರ್ತಾರೆ, ಬೇರೆ ಕಡೆಗೂ ಕಲ್ಲೊಡಿತಾರೆ. ಆದ್ರೆ ನಾವು ಹಿಂದೂಗಳಾಗಿ ಒಟ್ಟಿಗೆ ಇರುವಂತದ್ದು ಮಾಡೋಣ. ಈ ಜಾತಿ ತಾರತಮ್ಯ ಇದನ್ನೆಲ್ಲ ಬಿಟ್ಟುಬಿಟ್ಟು ನಿಮಗೆ ಮಹಿಷನ್ ಮೇಲೆ ನಂಬಿಕೆ ಇದೆಯಾ? ಚಾಮುಂಡಿ ಬೆಟ್ಟ ಸರಿಯಾದ ಜಾಗ ಅಲ್ಲ. ಬೇರೆಯವರ ಭಾವನೆಗಳಿಗೆ ಧಕ್ಕೆ ಮಾಡೋದು, ತಾಯಿ ಚಾಮುಂಡೇಶ್ವರಿಗೆ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು, ಇದನ್ನ ನಾವು ಒಪ್ಪಕ್ ಸಾಧ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ನೀವು ಫೋಟೋ ಇಟ್ಕೊಳ್ಳಿ, ಮಹಿಷನ್ ಫೋಟೋ ಇಟ್ಕೊಳ್ಳಿ, ನಿತ್ಯ ಆರಾಧನೆ ಮಾಡಿ, ಮಹಿಷನ್ ತರನೇ ಮಗ ಹುಟ್ಲಿ ಅಂತ ದಿನ ಕೇಳ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. ಆದ್ರೆ ನೀವು ಕೂಡ ಮಹಿಷನು ಕೂಡ ಈ ಭೂಮಿನಲ್ಲೇ ಹುಟ್ಟಿದವನಲ್ವಾ, ಅವನು ಕೂಡ ನಾವು ಚಾರ್ವಾಕರನ್ನು ಕೂಡ ಅಂದ್ರೆ ನಿಮಗೆ ನಿರೀಶ್ವರವಾದಿಗಳನ್ನು ಕೂಡ ಒಪ್ಕೊಂಡಿರುವಂತ ಸಮಾಜ ಹಿಂದೂ ಸಮಾಜ ಆಗಿದೆ. ನೀವು ಇರಿ, ನಿಮ್ಮ ಮನೆಯಲ್ಲಿ ಆ ಪೂಜೆ ಪುನಸ್ಕಾರಗಳನ್ನ ಮಹಿಷನಿಗೆ ಮಾಡ್ಕೊಳ್ಳಿ. ಆದ್ರೆ ಈ ಒಂದು ಘಟನೆಯಿಂದ ಇಡೀ ಹಿಂದೂ ಸಮಾಜ ಒಡೆಯುವಂಥದ್ದು ಬೇಡ. ತಾಯಿ ಚಾಮುಂಡಿಗೆ ಅವಮಾನ ಮಾಡುವಂಥದ್ದು, ಬೆಟ್ಟಕ್ಕೆ ಹೋಗುವಂಥದ್ದು, ಇದನ್ನ ಈ ಅನಾಚಾರವನ್ನ ನೀವು ನಿಲ್ಲಿಸಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಯಾರ್ಯಾರು ಮಹಿಷ ಮಹಿಷ ದಸರಾವನ್ನ ಮಾಡಬೇಕು ಅಂತ ಹೇಳಿ ಇಷ್ಟು ವರ್ಷದಿಂದ ಪ್ರಯತ್ನ ಮಾಡ್ತಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ನಾವು ನಿಲ್ಸಿದ ನಂತರ ಕೂಡ ಪ್ರತಿ ಸಾರಿ ಮ ದಸರಾ ಬಂದ ಕೂಡಲೇ ಈ ರೀತಿ ಅಪಸ್ವರ ಎತ್ತುತ್ತೀರಿ. ನಿಮ್ಮನ್ನು ಕೇಳ್ಕೊಳ್ತೀನಿ, ದಯವಿಟ್ಟು ಮೈಸೂರಿಗರು ಶ್ರದ್ಧೆಯಿಂದ ವಿಜೃಂಭಣೆಯಿಂದ ಮಾಡುವಂತ ದಸರಾ ಟೈಮ್ ಒಳಗಡೆನೆ ಈ ತಗಾದೆ ತೆಗೆಯುವಂಥದ್ದು, ಅಪಸ್ವರವನ್ನು ಎತ್ತುವಂಥದ್ದು, ಈ ಕರ್ಕಶ ಧ್ವನಿಯಲ್ಲಿ ಮಾತಾಡುವಂಥದ್ದು ಇದನ್ನು ಬಿಟ್ಟುಬಿಡಿ. ನಿಮ್ಮ ಮನೆಯಲ್ಲಿ ಆರಾಧನೆ ಮಾಡ್ಕೊಳ್ಳಿ, ನಮ್ದೇನು ತಕರಾರಿಲ್ಲ. ಆದ್ರೆ ಹಿಂದೂ ಸೊಸೈಟಿಯಾಗಿ ನಾವೆಲ್ಲ ಒಟ್ಟಿಗೆ ಇರೋಣ ಅಂತ ನಾನು ಕೇಳಲಿಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ, ಅವ್ರು ಮಾಡಿ
ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಹಳ ವೀರಾವೇಶದಿಂದ ಮಾತಾಡಿದ್ರು.
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು
ಕಳೆದ ವರ್ಷನೂ ಕೂಡ ಮಹಿಷ ದಸರಾನ ಮಾಡೇ ಮಾಡ್ತೀವಿ ಮಾಡೇ ಮಾಡ್ತೀವಿ ಅಂತ ಬಹಳ ವೀರಾವೇಶದಿಂದ ಮಾತಾಡಿ ಯಾರು ಬಂದ್ರು ತಡೆಯಕ್ಕಾಗಿಲ್ಲ. ತಡೆದ್ವಾ ಇಲ್ವಾ? ಈ ಸರಿನೂ ತಡಿತೀವಿ. ಇಪ್ಪತ್ತೊಂಬತ್ತನೇ ತಾರೀಕು ನೀವು ಮಹಿಷ ದಸರಾನ ಮಾಡ್ತೀವಿ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ನಿಮಗೆ ಮಹಿಷಾಸುರನ ಸ್ಟ್ಯಾಚ್ಯೂಗೆ ನೀವು ಹಾರ ಹಾಕ್ತೀರಿ, ಅಲ್ಲಿ ನೀವೇನೋ ಕಾರ್ಯಕ್ರಮ ಮಾಡ್ತೀರಿ ಅಂತಂದ್ರೆ ಅದೇ ದಿನ ಮೈಸೂರಿಂದ ನಾವು ಟೌನ್ ಹಾಲಿಂದಲೇ ಚಾಮುಂಡಿ ಬೆಟ್ಟ ಚಲೋ ಅಂತ ಹೇಳಿ ನಾವು ಕೂಡ ಹಿಂದೂ ಪರ ಸಂಘಟನೆಗಳು ತಾಯಿ ಚಾಮುಂಡೇಶ್ವರಿಯ ಭಕ್ತರನ್ನೆಲ್ಲ ಒಟ್ಟುಗೂಡಿಸಿ ನಾವು ಕೂಡ ಪ್ರೊಸೆಷನ್ ಅಲ್ಲಿ ಮೈ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, ಮಹಿಷಾಸುರನ ಸ್ಟ್ಯಾಚ್ಯೂ ಹತ್ರಕ್ಕೂ ನಾವು ಕೂಡ ಬರ್ತೀವಿ. ನೋಡೋಣ ಯಾರು ಮಾಡ್ತಾರೆ, ನೋಡೇ ಬಿಡೋಣ. ಮಹಿಷ ಭಕ್ತರಿಗೆ ನಿಮಗೆ ಕೈ ಮೇಲಾಗುತ್ತೋ ಅಥವಾ ಚಾಮುಂಡಿ ಭಕ್ತರ ಕೈ ಮೇಲಾಗುತ್ತೋ ನೋಡೇ ಬಿಡೋಣ. ಆದ್ರೆ ಈ ಸಂಘರ್ಷದ ಆಚೆಗೂ ಹೇಳ್ತೀನಿ, ನೀವು ನಿಮ್ಮ ಮನೆ ಒಳಗಡೆ ಪೂಜೆ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಆದ್ರೆ ಚಾಮುಂಡಿ ಬೆಟ್ಟ ಇದೆಯಲ್ಲ, ಹೊಯ್ಸಳರ ಕಾಲದಲ್ಲಿ ಅದು ಸ್ಥಾಪನೆ ಆಗಿದ್ದಂಥದ್ದು, ನಿರ್ಮಾಣವಾಗಿದ್ದಂಥದ್ದು. ಅಲ್ಲಿ ತಾವು ತಾಯಿ ಚಾಮುಂಡಿ ಇದ್ದಾಳೆ, ಮಹಾಬಲೇಶ್ವರ ಇದ್ದಾನೆ, ಅಲ್ಲಿ ಮಹಿಷಾಸುರನ್ ಜಾಗ ಇಲ್ಲ. ತಾಯಿ ಚಾಮುಂಡಿ ಹೆಸರೇ ಮಹಿಷ ಮರ್ದಿನಿ ಅಂತ, ಮಹಿಷಾಸುರನನ್ನು ಸಂಹಾರ ಮಾಡಿದಳು ಅಂತ. ನೀವು ಸ ನೀವು ಮಹಿಷಾಸುರ ಅನ್ನುವ ರಾಕ್ಷಸನಾದ್ರೂ ನೀವು ಆರಾಧನೆ ಮಾಡಿ, ಕಂಸನು ಬೇಕಾದ್ರೂ ಆರಾಧನೆ ಮಾಡಿ, ರಾವಣನು ಬೇಕಾದ್ರೂ ಆರಾಧನೆ ಮಾಡಿ, ನಮ್ದೇನು ಬೇಜಾರಿಲ್ಲ. ಆದ್ರೆ ತಾಯಿ ಚಾಮುಂಡಿ ಬೆಟ್ಟ ಸೂಕ್ತವಾದ ಜಾಗ ಅಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.